ವಿಶ್ವವಿಖ್ಯಾತ ದಸರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮ ದಸರಾ ಮಹೋತ್ಸವ ಕಳೆಗಟ್ತಾ ಇದೆ. ಗಜಪಡೆಯಲ್ಲಿ ಪ್ರವಾಸಿಗರ ಆಕರ್ಷಣೆಯಾದಂಥ ಹೇಮಾವತಿ ಆನೆ. ಗಜಪಡೆಯಲ್ಲಿ ಅತಿ ಕಿರಿಯ ವಯಸ್ಸಿನ ಕುಮ್ಕಿ ಆನೆ ಈ ಹೇಮಾವತಿ. ಅಭಿಮನ್ಯು ಟೀಮ್ನಲ್ಲಿ ಕೇವಲ ಹನ್ನೊಂದು ವರ್ಷದ ಹೇಮಾವತಿ ಆನೆ ಇದೆ. ಮೊದಲ ದಸರಾ ಮಹೋತ್ಸವದಲ್ಲಿ ಕುಮ್ಕಿ ಆನೆಯಾಗಿ ಆಯ್ಕೆಯಾಗಿದೆ. ಮೊದಲ ದಸರಾದ ತಾಲೀಮಿನಲ್ಲೇ ನಾಡಿಗೆ ಹೊಂದಿಕೊಂಡು ಭರವಸೆಯನ್ನ ಮೂಡಿಸ್ತಾ ಇದೆ. ಶಿವಮೊಗ್ಗದ ಸಕ್ಕರೆಬೈಲು ಆನೆ ಶಿಬಿರದಲ್ಲಿ ಇದರ ಜನನ ಆಗಿರೋದು ಹೇಮಾವತಿ ಅನ್ನುವಂಥ ಪುಟ್ಟ ಆನೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಪುನೀತ್ ಒಂದು ಪ್ರತ್ಯಕ್ಷ ವರದಿನ ಕೊಟ್ಟಿದ್ದಾರೆ, ನೋಡೋಣ.
ಮೈಸೂರಿನಲ್ಲಿ ಈಗಾಗಲೇ ದಸರಾ ವೈಭವ ಕಳೆಗಟ್ಟಿರ್ತಕ್ಕಂಥದ್ದು. ನಿನ್ನೆಯಷ್ಟೇ ಯುವ ಸಂಭ್ರಮ ಆರಂಭವಾಗುವ ಮುಖಾಂತರ ಈಗಾಗಲೇ ದಸರಾದ ಕಾರ್ಯಕ್ರಮಗಳು ಚಾಲ್ತಿಯಲ್ಲಿರ್ತಕ್ಕಂಥದ್ದು. ಇನ್ನು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಅಕ್ಟೋಬರ್ ಎರಡನೇ ತಾರೀಕು ನಡೆಯುವಂತಹ ಜಂಬೂ ಸವಾರಿ ಮೆರವಣಿಗೆ ಏನಿದೆ, ಆ ಒಂದು ಮೆರವಣಿಗೆಯಲ್ಲಿ ಭಾಗಿಯಾಗುವಂತಹ ದಸರಾ ಗಜಪಡೆ ತಾಲೀಮನ್ನ ಆ ಮಾಡ್ತಾ ಇರ್ತಕ್ಕಂಥದ್ದು ಕೂಡ ಪ್ರಮುಖವಾದಂತಹ ಒಂದು ಅಂಶ. ಈಗ ತಾಲೀಮಿನಲ್ಲಿರುವಂತಹ ಆನೆಗಳ ಜೊತೆಗೆ ಇದೇ ಮೊದಲ ಬಾರಿಗೆ ಬಂದಿರುವಂತಹ ಕುಮ್ಕಿ ಆನೆಯಾಗಿ ಬಂದಿರುವಂತಹ ಹೇಮಾವತಿ ಆನೆಯನ್ನ ನಾವು ಗಮನಿಸಬಹುದು. ಈಗ ಅರಮನೆಯ ಆವರಣದಲ್ಲಿ ನಾವಿದ್ದೇವೆ. ಅರಮನೆಯ ಆವರಣದಲ್ಲಿ ಬೀಡುಬಿಟ್ಟಿರುವಂತಹ ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ ಹದಿನಾಲ್ಕು ಆನೆಗಳೇನಿದ್ದಾವೆ, ಆ ಒಂದು ಹದಿನಾಲ್ಕು ಆನೆಗಳಲ್ಲಿ ಇದೇ ಮೊದಲ ಬಾರಿಗೆ ದಸರೆಯಲ್ಲಿ ಭಾಗಿಯಾಗಲಿಕ್ಕೆ ಈ ಹೇಮಾವತಿ ಆನೆ ಬಂದಿರತಕ್ಕಂಥದ್ದು. ಇನ್ನು ಪ್ರಮುಖವಾಗಿ ನೋಡುವಂಥದ್ದು ಹದಿನಾಲ್ಕು ಆನೆಗಳಲ್ಲಿ ಅತಿ ಕಿರಿಯ ವಯಸ್ಸಿನ ಆನೆ ಹೇಮಾವತಿ ಆನೆ ಆಗಿರ್ತಕ್ಕಂಥದ್ದು. ಶಿವಮೊಗ್ಗದ ಸಕ್ಕರೆಬೈಲು ಆನೆ ಶಿಬಿರದಲ್ಲಿ ಈ ಒಂದು ಆನೆ ಜನಿಸುತ್ತೆ. ಇದು ಕಾಡಿನಿಂದ ಸೆರೆ ಹಿಡಿದಂಥದ್ದು ಅಥವಾ.